ಅಲ್ಲ, ಮಾಡುವಾಗ ಕ್ಲಿಯರ್ ಮಾಡಿ ಸಮಸ್ಯೆ ಇರ್ತಿರ್ಲಿಲ್ಲ.
ಅಲ್ರಿ ಅಲ್ರಿ ನೋಡ್ರಿ, ನೀವು ಹೋದಾಗ ಏನಾಗುತ್ತೆ, ಮೈಗ್ರೆಂಟ್ ಲೇಬರ್ಸು ಪಾಪ ಜನ ಬೆಳಿಗ್ಗೆ ಎದ್ದು ಹೋಗಿರ್ತಾರೆ, ಮನೆಗೆ ಹೋದಾಗ ನೀವಿರಲ್ಲ ನಾನಿರಲ್ಲ, ಕೆಲವ್ರು ಸರಿಗೆ ಉತ್ತರ ಕೊಡೋದಿಲ್ಲ.
ಈಗ ಬಿಟ್ಟೋದ್ಮೇಲೆ ಸರಿ ಸೇರ್ಸಿ ಅಂದ್ರೆ
ಯಾವುದೇ ಒಂದು ಮಾಡ ಇವತ್ತುವರೆಗೆ ನಮ್ಮದು ಸೆನ್ಸಸ್ ಆಗಿರಲಿ, ವೋಟರ್ ಲಿಸ್ಟ್ ಸರಿ ಇದೆ ಅನ್ರಿ, ವೋಟರ್ ಲಿಸ್ಟ್ ಕೂಡ ಪರದಾಡ್ಬೇಕು ತಾನೆ ಎವ್ರಿ ಇಯರ್. ಸೊ ಎದಕ್ಕೆ ನೆಗೆಟಿವ್ ಏನಿದೆ, ಇದರಿಂದ ಏನು ಪರಿಣಾಮ ಏನಾಗಿದೆ, ನೆಗೆಟಿವ್ ಪರಿಣಾಮ ಏನಾಗಿದೆ, ಅದು ಇದರಿಂದ ಯಾರಿಗೆ ಪಾಸಿಟಿವ್ ಏನಾಗಿದೆ? ಇದು ಕೇವಲ ಒನ್ಲಿ ಜಾತಿ ಗಣತೆ, ಯಾವ ಸಮಾಜ ಎಷ್ಟಿಷ್ಟ ಇದೆ ಇರ್ತಕ್ಕಂಥದ್ರ ಬಗ್ಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಬಯಸ್ತೇನೆ.
ಜಾತಿ ಜಾತಿಗಳು ಈಗ ಗೊಂದಲಕ್ಕೊಳಗಾಗಿದಾವಲ್ಲ ಸರ್ ಈಗ.
ಈಗ ಲೇಬರ್ಸ್ ಜಾಸ್ತಿ ಇದಾರೆ ಅಂದ್ರೆ ಸರ್, ಲೇಬರ್ಸ್ ಜಾಸ್ತಿ ಇದಾರೆ ಅಂತ, ಮೈಗ್ರೆಂಟ್ ಲೇಬರ್ಸ್ ಸರ್.
ಆ ಲೇಬರ್ಸ್ ಅಲ್ಲ, ಮೈಗ್ರೆಂಟ್ ಲೇಬರ್ಸ್ ಇರ್ತಾರೆ
ಬಟ್ ಈಗ ಕೆಲವು ಶಾಸಕರು, ಕೆಲವು ಕೆಲವು ಮುಖಂಡರು ಹೇಳ್ತಿದ್ದಾರೆ ನಮ್ಮನೆಗೆ ಬಂದಿಲ್ಲ ಅಂತ.
ಸರ್, ಈಗ ಒಂದು
ಅಂದ್ರೆ ಅವರು ಬಾಗ್ಲಾಕಿರುತ್ತ.
ಅಲ್ಲ, ಕೆಲವು ಸಂದರ್ಭದಲ್ಲಿ ಹೋಗೋದಿಲ್ರಿ, ಯಾಕಂದ್ರೆ ಅಂಡರ್ಸ್ಟುಡ್ ಇರ್ತತೆ. ಈಗ ಕೆಲವು ಜಾಗದಲ್ಲಿ ಟೀಚರ್ಗಳು ಅವ್ರ ಮನೆಗೆ ಹೋಗಿಲ್ಲ, ನನ್ನ ಮನೆಗೆ ಬಂದಿಲ್ಲ ಅಂತಂದ್ರೆ ಮೋಸ್ಟ್ ಪ್ರಾಬ್ಲಮ್ ಇದೆ ಮೇಡಮ್, ಪ್ರಿಸ್ಯೂಮ್ಡ್ ಆಲ್ಸೋ. ಅದೇ ಹೇಳ್ತಾರೆ, ವೇಟ್ ಮಾಡಿರಲ್ಲ. ಅಲ್ಲಿ ಒಂದು ನಿಮಿಷ ಬಂದಿದ್ರೋ ಇಲ್ಲ ನನಗೆ ಗುರ್ತಿಲ್ಲ, ಸುಳ್ಳು ಯಾಕೆ ಕೇಳಬೇಕು, ಸುಳ್ಳು ಅಂತ ಹೇಳಲ್ಲ ನಾನು. ಅಲ್ರಿ,
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ, ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸಾ? ಅದೇಗೆ?
Boss Wallah.
Boss Wallah. Be the boss.
ಬರ್ಲಿದ್ರು ಪರವಾಗಿಲ್ಲ ಅಲ್ರಿ. Whether my name is there or not correctly, should I check it or not?
ಏ ಸುಳ್ಳು ಹಂಗಾರೆ ಸುಳ್ಳು ಮಾಹಿತಿ ಕೊಡ್ಬೋದು ಹಂಗಿದ್ರೆ
ಅಲ್ಲ ಅಲ್ರಿ, ಹಂಗಲ್ರಿ, ಸುಳ್ಳು ಮಾಹಿತಿ ಇದಿಲ್ಲ ಅಂತ ಚೆಕ್ ಮಾಡ್ಬೇಕಲ್ವಾ? ಈಗ ವೋಟರ್ ಲಿಸ್ಟ್ ನಿಮ್ಮ ಹೆಸರು ಐತಿಲ್ಲ, ನಿಮ್ಮ ನಿಮ್ಮ ನೀವು ಯಾವಾಗ ಬಂದಿದ್ರು ನಿಮ್ಮ ಮನೆ ವೋಟರ್ ಲಿಸ್ಟ್ ಚೆಕ್ ಮಾಡಕ್ಕೆ? ನಿಮ್ಮ ಮನೆಗೆ ಪ್ರತಿ ಟೈಮ್ ಬರ್ತಾರೆ ವೋಟರ್ ಲಿಸ್ಟ್ ಚೆಕ್ ಮಾಡಕ್ಕೆ? One let me let me complete. ಇದೇ ಥರ ಟೇಕ್ it positive ರೀ. ಸಿ, ವರದಿ ಬಂದಿಲ್ಲ, ವರದಿ ಯಾಕೆ ಬಂದಿಲ್ಲ ಅಂತ ಹೇಳ್ತೀರಿ, ವರದಿ ಬಂದ ತಕ್ಷಣ ನೂರಾರು ಪ್ರಶ್ನೆ ಕೇಳ್ತೀರಿ. First take it positively, why are taking negatively? ಈಗ ನಿಮ್ಮ ಹೆಸರು ಆ ವರದಿಲಿ ಇಲ್ಲ ಅಂತ ಇಟ್ಕೊಳ್ಳಿ, ನೀವು ಹೇಳ್ರಿ ಸರ್ ನನ್ನ ಹೆಸರು ಬಿಟ್ಟು ಹೋಗಿದೆ ಹಾಕ್ರಿ ಅಂತ ಹೇಳ್ರಿ, ಹಾಕ್ಕೊಡ್ತತೆ. ಯಾಕೆ ಆ ಇರ್ತಕ್ಕಂಥ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಎದಕ್ಕಿರೋದು? ನಾನು ಈ ಈ ಸಮಾಜದಲ್ಲಿ ಇದ್ದೀನಿ, ನಂದು ಹಾಕಿಲ್ಲ ಅಂತ ಹೇಳಿದ್ರೆ ಹಾಕ್ಕೊಡುತ್ತೆ. ಅದಕ್ಕೆ there should be a provision, right? So please have patience, take it very positively ಅಂತ ನಾನು ನಿಮ್ಮಲ್ಲಿ ಮುಖಾಂತರ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರ್ ಇದುವರೆಗೆ ಮುಸ್ಲಿಂ.